ಉಪಯೋಗಿ ವಸ್ತುಗಳ ಬಗ್ಗೆ ಐತಲ್ಲ. ಈಗ ನಾವು ನಿಮ್ಮ ನಿಮ್ಮ ಮನೆಯಲ್ಲಿ ಯಾವ ಯಾವ ರೂಮ್ಗಳ ಅದಾವ ಎಂಬುದ್ರ ಬಗ್ಗೆ ಚರ್ಚೆ ಮಾಡೋಣ್ರಿ. ನಿಮ್ಮ ಮನೆ ತಡಿ, ಒಬ್ಬೊಬ್ರ ಹೇಳ್ರಿ. ನಿಮ್ಮ ಮನೆಯಲ್ಲಿ ಯಾವ ರೂಮ್ ಅದಾವು? ಹಾಲ್ ಐತಾ? ಮತ್ತೆ ಅದ ಯಾವ ರೂಮ್ ಐತಿ? ಅಡಿಗೆ ಮನೆ ಯಾವ್ದೈತಿ? ಅಡಿಗೆ ಮನೆ ರೂಮ್ ಐತಿ. ಮತ್ತೆ ಮತ್ತೆ ಅಡಿಗೆ ಮನೆ ರೂಮ್ ಆತು. ಹಾ, ನಿಮ್ ಅಡಿಗೆ ಮೇಲೆ ರೂಮ್ ಕಟ್ಸಿರಲ್ಲ. ಹಾ, ನೀವು ಹಾಲೇ ಮಕ್ಕೊಂತೀರ, ರೂಮ್ ಮಕ್ಕೊಂತೀರ? ಹಾಲೇ ಮಕ್ಕೊಂತೀರಲ್ಲ? ನೀವು ಕಾಟನ್ ಮೇಲೆ ರೂಮ್ ಮಕ್ಕೊಂತೀರಲ್ಲ, ಕಾಟ ಐತಲ್ಲ ನಿಮ್ ಮನ್ಯಾಗ? ಹೌದು. ನಿಮ್ ಮನ್ಯಾಗೂ ಕಾಟ ಐತಲ್ಲ? ನಿಮ್ ಮನ್ಯಾಗ ಕಾಟ ಐತಲ್ಲ? ಎಲ್ಲಾರು ಹಾಲಾಗಿದ್ದಾರೆ ಹಾಲ ಮಕ್ಕೊಂತೀರಿ, ರೂಮ್ನ್ಯಾಗ ಕಾಟ ಹಾಕ್ಯಂಡು ರೂಮ್ನ್ಯಾಗ ಮಕ್ಕೊಂತೀರಲ್ಲ. ಒಬ್ರು ಒಬ್ರು ಮಳಿಗೆ ಮೇಲೆ ರೂಮ್ ಅದಾವ ನಿಮ್ಮ.